ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿಯ ಕರ್ನಾಟಕದ ಅಡುಗೆ ಮನೆ ಕಣ್ಮಣಿಗಳಿಗೆ, ನಿಮ್ಮೆಲ್ಲರಿಗೂ welcome back to Shai flavours. ಇವತ್ತು ನಿಮಗೋಸ್ಕರ ನಾನೊಂದು ಹೊಸ ರೆಸಿಪಿನ ತೊಗೊಂಡು ಬಂದೀನಿ. ಹಾಗಿದ್ರೆ ಬರ್ರಿ ಅದೇನಂತ ನೋಡ್ಕೊಂಬರೋಣ. ನೋಡ್ರಿ, ಮೊದಲು ನೀವು ಒಂದು ನಾಲ್ಕು ಉಳ್ಳಾಗಡ್ಡಿ ಮತ್ತು ಒಂದಿಷ್ಟು ಗೋಡಂಬಿ ತೊಗೊಂಡು ಹಿಂಗತಿ ಬಿಸಿನೀರಾಗ ಕುದಿಸ್ಕೋಬೇಕ್ರಿ. ಆಮೇಲೆ ಒಂದು ಗಡ್ಗೆ ಒಳಗೆ ಒಂದಿಷ್ಟು ತುಪ್ಪ ಹಾಕ್ಕೊಂಡು ತುಪ್ಪದೊಳಗೆ ಸಪ್ರೇಟ್ ಒಂದಿಷ್ಟು ಗೋಡಂಬಿನ ಹಿಂಗೆ ಕೆಂಬಣ್ಣ ಬರೋ ತನಕ ಹುರ್ಕೋಬೇಕ್ರಿ. ಮಡಿಕೆ ಅಂತಲೂ ಕರೀತಾರೆ ರೀ ಕೆಲವು ಕಡೆ, ಅದನ್ನು ತೊಗೋಬೇಕ್ರಿ. ಆಮೇಲೆ ಈ ಕಡೆ ಏನು ಕುದ್ದಿದ್ವಲ್ಲ, ಕುದ್ದಿದ್ದು ಉಳ್ಳಾಗಡ್ಡಿ ಮತ್ತು ಗೋಡಂಬಿನ ಹಿಂಗೆ ನೀವು ಮಿಕ್ಸಿ ಒಳಗೆ ಹಾಕ್ಕೊಂಡು ಈ ಥರ ಬರುವಂಗೆ ರುಬ್ಕೋಬೇಕ್ರಿ. ನೆಕ್ಸ್ಟ್ ಅದ ಮಡ್ಕೆ ಒಳಗೆ ಒಂದಿಷ್ಟು ಎಣ್ಣೆ ಹಾಕಿ ಅದಕ್ಕೊಷ್ಟು ಜೀರಿಗೆ ಮತ್ತೊಂದಿಷ್ಟು ಸಾಸ್ವೆ ಹಾಕಿ ನೀಟಾಗಿ ಹುರ್ಕೋರಿ. ಅವೆಲ್ಲ ಚಟಾಪಟ ಚಟಪ್ ಅಂತ ಸಿಡಿಬೇಕು. ಅದಾದಮೇಲೆ ಒಂದು ಪಲಾವೇಲಿ 4 ಚಕ್ಕಿ, ಲವಂಗ, ಏಲಕ್ಕಿ ಇವೆಲ್ಲ ಹಾಕೋರಿ. ಅಂದ್ರೆ ನಿಮ್ಮ ಫ್ಲೇವರ್ಗೆ ಏನೈತಲ್ಲ ಮಸ್ತ್ ಟೇಸ್ಟ್ ಬರ್ತೈತಿ. ಜೊತೆಗೆ ಸೈಡ್ಗೆ ನೀವು ಒಂದು 4 ಉಳ್ಳಾಗಡ್ಡಿ ಹೆಚ್ಚಿಟ್ಕೋರಿ. ಆ ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ, ಆಮೇಲೆ ಒಂದಿಷ್ಟು ಕರಿಬೇವು, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಅದಾದಮೇಲೆ ಒಂದೆರಡು ನಿಮಿಷ ಮಿಕ್ಸ್ ಆದಮೇಲೆ ಒಂದಿಷ್ಟು ಟೊಮ್ಯಾಟಿ ಹಣ್ಣು, ಅರಿಶಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಇದೆಲ್ಲ ಆದಮೇಲೆ ಖಾರ ಪುಡಿ ಬೇಕಂದ್ರೆ ನಿಮಗೆ ಖಾರ ಪುಡಿ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಖಾರ ಪುಡಿ ಮತ್ತು ನೀವು ಉಪ್ಪು ಜೊತೆಗೆ ಒಂದಿಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೋಬೇಕ್ರಿ. ಇದೆಲ್ಲ ನೀಟಾಗಿ ಕುದಿಬೇಕು ನಿಮ್ಮ ಮಡ್ಕೆ ಒಳಗೆ. ಸಾಧ್ಯ ಆದಷ್ಟು ಮಣ್ಣಿನ ಮಡ್ಕೆನ ಯೂಸ್ ಮಾಡಿರಿ, ಇದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಹಂಗೆ ಬರ್ತೈತಿ. ಜೊತೆಗೆ ಇದೇನು ಕೆಂಪಾಗಂಗೆ ನೀವು ಹುರ್ಕೊಂಡು ಇಟ್ಟಿದ್ರಲ್ಲ ಗೋಡಂಬಿ, ಅದನ್ನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಅದೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈ ಥರ ಮಿಕ್ಸ್ ಆಗಿಂದಾಗ ಒಂದಿಷ್ಟು ಕೊತ್ತಂಬರಿ ಹಾಕ್ರಿ, ಮಸ್ತ್ ಟೇಸ್ಟಿ ಬರ್ತೈತಿ, ಜೊತೆಗೆ ವಾಸನೆನೂ ಘಮ್ ಅಂತ ಇರ್ತೈತಿ. ಅದನ್ನೆಲ್ಲ ನೋಡಿದ್ರೆ ನಿಮ್ಮ ಮನ್ಯಾಗ ಏನು ಮಾಡಿ ಅಂತ ಬಂದು ಕೇಳಿರ್ಬೇಕು. ನೋಡ್ರಿ, ಈಗ ನಮ್ಮದು ಖಾಜು ಮಸಾಲ ರೆಡಿ ಆಯಿತು. ನೀವು ಸಹಿತ ಇದನ್ನು ನಿಮ್ಮ ಮನೆ ಒಳಗೆ ಟ್ರೈ ಮಾಡಿರಿ. ದಿನ ಒಂದು ರುಚಿ ರುಚಿಯಾದ ಅಡುಗೆನ ನಿಮ್ಮ ಕುಟುಂಬಕ್ಕೆ ಮಾಡಿಕೊಡ್ತೀರಿ. ಈ ಥರ ಕಲರ್ಫುಲ್ಲಾಗಿ ಖಾಜು ಮಸಾಲ ಬರುತ್ತೆ. ಹಂಗೆ ಇನ್ನೊಂದು ಕೇಳ್ರಿ, ನಮ್ಮ ಅಡುಗೆ ಮನೆ ರುಚಿನ ನಿಮ್ಮ ಮನೆಯವ್ರಿಗೂ ತಲುಪಿಸೋ ಒಂದು ಸಣ್ಣ ಪ್ರಯತ್ನ. ಇಷ್ಟ ಆದ್ರೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊರಿ. ಮತ್ತೆ ಸಿಗೋಣ್ರಿ ಮುಂದಿನ video ದಾಗ. ಅಲ್ಲಿವರೆಗೂ ನಮಸ್ಕಾರ.